Hello guys, welcome back. ಇದು ಲಾಸ್ಟ್ ವಿಡಿಯೋದು ಕಂಟಿನ್ಯೂಷನ್ ವಿಡಿಯೋ. ಇವತ್ತು ರಥೋತ್ಸವದ ದಿನ. ಸೊ ನಾನು ಸೀರೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ದೇವ್ರು ಬರ್ತಾ ಇದೆಯಲ್ಲ, ಈ ದೇವರು ತೇರೊಪ್ಪತ್ತು ಅಂತ ಮಾಡ್ತಾರೆ, ಅವ್ರ ಮನೆಗಳಿಗೆ ಬರುತ್ತೆ. ಸೊ ನೈವೇದ್ಯಕ್ಕೆ ದೇವರಿಗೆ ಕಡಲೆಬೇಳೆ ಪಾನಕ ಮಾಡಿರ್ತಾರೆ. ಬಟ್ ಬೆಳಗ್ಗೆನೇ ಶುದ್ಧವಾಗಿ ಮನೆಯೆಲ್ಲನೂ ಶುದ್ಧ ಮಾಡಿ, ಹೊಸ ನೀರೆಲ್ಲ ತಂದು ಅಡುಗೆ ಎಲ್ಲ ಮಾಡಿ ರೆಡಿ ಇರುತ್ತೆ. ಬಟ್ ಊಟ ಏನು ದೇವ್ರಿಗೆ ಅಡುಗೆ ಮಾಡಿರೋದೇನು ನೈವೇದ್ಯ ತೋರಲ್ಲ, ಬರೀ ಕಡಲೆಬೇಳೆ ಪಾನಕ ಅಷ್ಟೇ ಕೊಡೋದು. ಸೊ ಈಗ ದೇವರು ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಈಗ ದೇವ್ರನ್ನ ಕರ್ಕೊಂಡೋಗಿ ರಥದ ಮೇಲೆ ಕೂರಿಸ್ತಾರೆ. ಆಮೇಲೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮನೆ ಹತ್ರ, ನಮ್ಮ ಆಂಟಿ ಮನೆ ಹತ್ರ ಕಾಣಲ್ಲ ಅಂತ ಹೇಳ್ಬಿಟ್ಟು ಸರಿತಕ್ಕನ ಮನೆಗೆ ಬಂದಿದ್ದೀವಿ. ಇಲ್ಲಿ ಈಗ ರಥ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ನಿಮ್ ವಿಜಯ್ ಎಳಿತಿದಾನಾ?
ಇಷ್ಟು ಜನ ಕಾಣ್ತಿದಾರಲ್ವ, ಆದರೂ ಈ ವರ್ಷ ತುಂಬ ಜನ ಕಡಿಮೆ, ತುಂಬ ಜನ ಕಡಿಮೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಇದು ಕೆಳಗಡೆಯಿಂದ ಮೇಲ್ಗಡೆ ತನಕ ರಥ ಎಳೆದು ನಿಲ್ಲಿಸಿರ್ತಾರೆ. ಆಮೇಲೆ ಈಗ ಸಂಜೆ ಮತ್ತೆ ಪುನಃ ಮೇಲ್ಗಡೆಯಿಂದ ಕೆಳಗಡೆಗೆ ಎಳ್ಕೊ ಬರ್ತಾ ಇರೋ ವಿಡಿಯೋ ಇದು. ಸೊ ಸರಿತಕ್ಕನ ಮನೆ ಮುಂದೆ ನಿಂತ್ಕೊಂಡು ನಾವು ಇನ್ನೊಂದು ಸತಿ ದೇವ್ರನ್ನ ಕಣ್ತುಂಬ ನೋಡ್ಕೊಳ್ತಾ ಇದ್ದೀವಿ. ಸೊ ದೇವರು ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನು ಲಾಸ್ಟಿಗೆ ದೇವ್ರದ್ದು ಕಂಪ್ಲೀಟ್ ಫೋಟೋ ಹಾಕಿರ್ತೀನಿ, ನೀವು ನೋಡ್ಬೋದು. ಸಂಜೆ ಇನ್ನೊಂದು ಸತಿ ದೇವ್ರ ಉತ್ಸವ ಬರುತ್ತೆ ಪಲ್ಲಕ್ಕಿ ಮೇಲೆ. ಇದೇ ಲಾಸ್ಟ್ ಟೈಮ್ ಬರೋದು. ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ 5 ಸತಿ ಬರುತ್ತಂತೆ. ಸೊ ಎಲ್ಲ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸಿದ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಹಬ್ಬ ಈ ವರ್ಷದ್ದು. ಇಲ್ಲಿಗೆ ಈ ಉತ್ಸವ ಬಂದರೆ ಈ ವರ್ಷದ ಹಬ್ಬ ಮುಗೀತು ಅಂತ ಅರ್ಥ. ಸೊ ನಾವು ಈ ವರ್ಷ ಹಬ್ಬ ತುಂಬ ಚೆನ್ನಾಗಿ ಮುಗಿಸಿದ್ವಿ. ಪ್ರತಿ ವರ್ಷವೂ ಬರಬೇಕು ಹೀಗೆ ಅಂದ್ಕೊಳ್ತಿದ್ದೀವಿ. ಚನ್ನಂಗೆರೆ ಹಬ್ಬ ಮುಗಿಸಿ ರಾವಂದೂರಿಗೆ ಬಂದಿದ್ವಿ ನಾವು. ರಾವಂದೂರಲ್ಲಿ ಒಂದು ರಿಸೆಪ್ಷನ್ ಇತ್ತು, ಅದನ್ನ ಮುಗಿಸಿ ಈಗ ಮನೆಗೆ ಬಂದಿದ್ದೀವಿ. ನಮ್ಮ ಪಾಪು ನೋಡಿ ಆಟ ಆಡ್ತಾ ಇದ್ದಾಳೆ. ಅವಳು ನಮ್ಮ ಅಣ್ಣನ ಮಗಳು, ನನ್ನ ಮುದ್ದಿನ ಸೊಸೆ, ಆಟ ಆಡ್ತಾ ಇದ್ದಾಳೆ. ಅವಳನ್ನ ನಮ್ಮ ಪಾಪಣಿ ಮತ್ತು ಚೆರಿ ಇಬ್ಬರು ಆಟ ಆಡಿಸ್ತಾ ಇದ್ದಾರೆ. ಇವರೇನು ಆಟ ಆಡಿಸ್ತಿದ್ದಾರೋ ಹಿಂಸೆ ಕೊಡ್ತಿದ್ದಾರೋ ಒಂದೂ ಗೊತ್ತಾಗ್ತಿರ್ಲಿಲ್ಲ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.